ಹೀರೋಯಿನ್ ಬಂದಿಲ್ವಾ?
ಬಿಡ, ಆಗ್ಲೇ ಆಗ್ಲೇ ಹೇಳಾಯ್ತು.
ಏ ಒಂದು ನಿಮಿಷ, ಕಾರಣ ಹೇಳ್ತೀನಿ ಕೇಳಿಸ್ಕೊಳ್ಳೋದು. ಹೌದಾ, ಯಾಕೆ ಕೇಳಿದೆ ಅಂತ ಹೇಳ್ತೀನಿ. ಈಗ ಸಾಮಾನ್ಯವಾಗಿ ನೋಡಿ, ನಾವು ಗಂಡಸರು ಎಷ್ಟೇ ಮಾಡಿದ್ರು ಕರ್ನಾಟಕದಲ್ಲಿ ಗಂಡಸ್ರಿಗೆ ಬೆಲೆ ಇಲ್ಲ. ಪಾಪ ನಂದಿನಿ ಆಗಿರ್ಬೋದು, ಎಲ್ಲರೂ ಪಾಪ ಅಣ್ಣವ್ರು ಸಹಿತ ಎಲ್ಲರೂ ಫ್ರೀಯಾಗೇ ಮಾಡ್ತಾರೆ. ಪ್ರವಾಸೋದ್ಯಮ ಇಲಾಖೆಗೆ ನಮ್ಮ ಹೀರೋಗಳು ಅದು ಫ್ರೀ. ಸೊ ಇನ್ನೊಂದು ಮೃಗಾಲಯ ಪ್ರಾಧಿಕಾರಕ್ಕೆ ಅದಕ್ಕೂ ನಮ್ಮ ಹೀರೋ ಮಾಡ್ತಾರೆ, ಅವ್ರಿಗೂ ಫ್ರೀ. ಅದೇ ಅವ್ರಿಗೆ ಮುಖ ತೊಳ್ಕೊಳಕ್ಕೆ ಹೀರೋಯಿನ್ ಕೊಟ್ಬಿಟ್ಟು ಅವ್ರಿಗೆ ಆರು ಕೋಟಿ ಕೊಡ್ತಾರೆ. ಅಟ್ಲೀಸ್ಟ್ ಹೆಂಗಸ್ರ ಪಕ್ಕದಲ್ಲಿ ಇದ್ರೆ ಮೂರು ಕೋಟಿಯಿಂದ ನನಗೆ ಅಟ್ಲೀಸ್ಟ್ ಆರು ಲಕ್ಷ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಇದ್ರೆ ಹುಡುಗಿನ ಕೂಡಿಸ್ಬಿಟ್ಟು ಇವ್ರನ್ನ ಪಕ್ಕಕ್ಕೆ ತಳ್ಳಮ್ಮ ಅಂತ ಕೇಳಿದೆ ಅಷ್ಟ, ಆಗ್ಬಿಟ್ಟು ಬೇರೆ ಉದ್ದೇಶ ಇಲ್ಲ.
ಮತ್ತೆ ಮತ್ತೆ ಹೀರೋಯಿನ್ ಅಂದರೆ ಮೋಕ್ಷಿಂಗ್ ಬೇಜಾರಾಗುತ್ತೆ, ಬಂದಿಲ್ಲ ಅಂತ.
ಹೌದಾ ಅಣ್ಣ? ಅಣ್ಣ ನೋಡೋಣ, ಅಲ್ಲ ಅವ್ರು ಹೇಳಿದ್ದನ್ನು ಹೇಳ್ದೆ ನಾನು. ಸೊ ಇದ್ರೆ ಅಟ್ಲೀಸ್ಟು ಏನು ಗೊತ್ತಾ, ಗಂಡಸ್ರಿಗೆ ಬೆಲೆ ಇಲ್ಲ. ಸೊ ಅವ್ರಿಗಾರ ಆರು ಕೋಟಿ ಎಲ್ಲ ಕೊಡ್ತಾರೆ, ನಮ್ಗೆ ಅಟ್ಲೀಸ್ಟ್ ಅರವತ್ತು ಲಕ್ಷ ಆರು ಲಕ್ಷದಾರು ಕೊಡ್ಬೋದು ಅಟ್ಲೀಸ್ಟ್ ಹೀರೋಯಿನ್ ಪಕ್ಕದಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಹೇಳಿದೆ. ಅದನ್ನು ಅರ್ಥ ಮಾಡ್ಕೊಳ್ಳಿ ನೀವು. ಒಳ್ಳೇದಾಗಲಿ. And first of all college ಕಲಾವಿದ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ. ನಿರ್ಮಾಪಕರು ಸರ್ ತಾವು, ತಮಗೆ ಕೂಡ ಒಳ್ಳೇದಾಗಲಿ. ಇನ್ನೊಂದು ಚೂರು ಗಡ್ಡ ಏನಾರು ಬಿಟ್ಟರೆ ಕೆ ಜಿ ಎಫ್ ಪಾರ್ಟ್ ತ್ರೀಗೆ ವಿಲನ್ ಆಗಿ ಓಡಾಡ್ಬೋದು ನೀವು. ಪ್ರಶಾಂತ್ ನೀಲ್ ಒಂದು ಎರಡು ರೌಂಡ್ ಹೊಡೆದ್ರೆ K G F part four ಪಕ್ಕ ಫಿಕ್ಸು. ಎನ್ ಟಿ ಆರ್ ಸಿನಿಮಾಗೂ ನಿಮ್ಮನ್ನೇ ಹಾಕತ್ತಾರೆ. ಗಡ್ಡ ಬಿಟ್ಟರೆ ಯಾರನ್ನೂ ಬಿಡೋದು ಅವರು ಕಾರಣ ನನಗೆ ಗೊತ್ತಿರಂಗೆ. ಒಳ್ಳೇದಾಗಲಿ ನಿಮಗೆ ಅಂತ ಈ ಸಮಯದಲ್ಲಿ ಹಾರೈಸ್ತೀನಿ. ಆ್ಯಂಡ್ ನಾಯಕರಾದ ನಿಮಗೂ ಕೂಡ ಒಳ್ಳೇದಾಗಲಿ. ಕಾಲೇಜ್ ಕಲಾವಿದ ನಾಗೇಂದ್ರ ಸರ್, ನಮ್ಮ ಇವರು ಫಸ್ಟು ಎಡಿಟರ್ ಆಗಿ ಬಂದು ಡೈರೆಕ್ಟರ್ ಆಗಿ ಆಮೇಲೆ ಆಕ್ಟರ್ ಆಗಿ ನಮಗೆ ಇನ್ಸ್ಪಿರೇಷನ್, ತುಂಬ ಖುಷಿ. ಆ್ಯಂಡ್ ಈ ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಎರಡು, ಓ, ಹೌದಾ, ಸೂಪರ್ ಅಣ್ಣ. ಈ ಸಿನಿಮಾಗೆ ನಾನು ಇಲ್ಲಿ ಬರೋಕ್ಕೆ ಎರಡು ಮುಖ್ಯವಾದ ಕಾರಣ ನನ್ನ ನೋ ಕೊಕೇನ್ ಕೋ ಡೈರೆಕ್ಟರ್ ಆದಂತಹ ಅರುಣ್ ಅವರು. ಎದ್ದು ನಿಂತ್ಕೊಳ್ಳಿ ಒಂಚೂರು, ಹಂಗಲ್ಲ ಎದ್ದು ನಿಂತ್ಕೊಂಡು ಹಂಗೆ ಕೂತ್ಕೊಳ್ಳಿ, ಮುಖ ನೋಡ್ಕೊಳ್ಳಿ ಎಲ್ಲರೂ ನಿಮ್ಮದು ಅಂತ ಕೂತ್ಕೊಳ್ಳಿ. ಸೊ ಎರಡನೇದು ಕನ್ನಡ ಸಿನಿಮಾ ಅಂತ. ಸೊ ನನ್ನ ಸಿನಿಮಾದಲ್ಲಿ ನಾನ್ ಸ್ಟಾಪ್ ಸಿನಿಮಾ ಮುಗಿಯೋಕೆ ಹೆಚ್ಚು ಕಡಿಮೆ ಬಹಳ ತುಂಬ ಹಗಲು ಇರುಳು ದಿನಕ್ಕೆ ಮೂರುವರೆ ಲೀಟ್ರ್ ಬೆವರು ಸುರಿಸವ್ರೆ. ಸೊ ಅದಕ್ಕೋಸ್ಕರ ಅವ್ರ ಮಾತು ಗೌರವ ಕೊಟ್ಟು ಬಂದೆ. ಆ್ಯಂಡ್ ನಿರ್ಮಾಪಕರಿಗೆ ಒಳ್ಳೇದಾಗಲಿ.
ಕೊಕ್ಕೇನ್ ಆಯ್ತು. ಇನ್ನ ಇನ್ನೊಂದು ನಾಲ್ಕು ಪಿಕ್ಚರ್ ಹೇಳ್ಕೊಂಬಿಡು ನಿಂದು.
ಏನಣ್ಣ?
ಇನ್ನೊಂದು ನಾಲ್ಕು ಪಿಕ್ಚರ್ ಹೇಳ್ಕೊಂಬಿಡು.
ಅಲ್ಲ ಅಣ್ಣ, ಆ ಸಿನಿಮಾ ಕೋ ಡೈರೆಕ್ಟರ್ ಅವ್ರು ಕರೆದಿದ್ದಕ್ಕೆ ಬಂದೆ, ಕರೆದೇ ನಾನು ಹೆಂಗಣ್ಣ ಬರ್ತಿರ್ಲಿ? ಕರೆಯದೆ ಬರುವವನು, ಬರೆಯದೆ ಓದಿದವನು, ಬರಿಗಾಲಲ್ಲಿ ನಡೆದವನು ಕರೆದು ಕೆರ ತಗೊಂಡು ಓಡಿ ಅಂತ ಸರ್ವಜ್ಞ ಅವತ್ತೇ ಹೇಳವ್ರೆ. ಕರಿತಿದ್ಮೇಲೆ ಹೆಂಗೆ ಬಂದ್ಬಿಡ್ಲಿ ನಾನು? ಅವ್ರು ಕರೆದ್ರು ಅದಕ್ಕೆ ಬಂದೆ, ಹೆಂಗೆ ನಾವು? ಆ್ಯಂಡ್ ನಮ್ಮ ಕೋಟೆ ಅಣ್ಣ ಬರ್ತಾ ಇದ್ದಾರೆ. ಕೋಟೆ ಅಣ್ಣ ಕೋಟಿ, ಈ ಕೋಟಿಗೊಂದು ವ್ಯಕ್ತಿತ್ವ, ನನ್ನ ಅತ್ಯಂತ ಇಷ್ಟಪಡುವಂಥ ಒಬ್ಬ ವ್ಯಕ್ತಿ. ಸುದಿಯವರು ಸರ್ ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಖುಷಿ ಆಯಿತು ಅವ್ರನ್ನ ಭೇಟಿ ಮಾಡಿದ್ದು. ಎಲ್ಲರಿಗೂ ಅಷ್ಟೇ, ಸ್ಟೇಜ್ ಎಲ್ಲ ಎಲ್ಲ ದೊಡ್ಡವ್ರಿಗೂ ನಮಸ್ಕಾರ. ಯಾವುದೋ ಒಂದು ಹೆಸರು ಬಿಟ್ಬಿಟ್ರೆ ಆಮೇಲೆ ಅನ್ಕೊಂಡ್ರೆ ಕಷ್ಟ ಐತೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಈ ಸಮಯದಲ್ಲಿ. ಕಾಲೇಜ್ ಕಲಾವಿದ ದೊಡ್ಡ ಮಟ್ಟಕ್ಕೆ ಹೆಸರಾಗಲಿ. ನೀವು ಕೇಳಿದ್ರಿ ದುಡ್ಡು ಹಾಕ್ಬಿಟ್ಟು ಹೀರೋನೇ ಆಗ್ಬೋದಾಗಿತ್ತು ಅಂತ ಅಣ್ಣ ಕೇಳಿದ್, ಮೋಕ್ಷ ಅಣ್ಣ ನೀವಲ್ವಾ ಕೇಳಿದ್ದು. ಯೂಶಲಿ ಹೆಂಗ್ ಗೊತ್ತಾ, ಎರಡು ಸಾವಿರದ ಆರು ಮುಂಗಾರು ಮಳೆ ಆದ್ಮೇಲೆ ರಿಯಲ್ ಎಸ್ಟೇಟ್ ಒಂದಷ್ಟು ಜನ ಬಂದರು, ದುಡ್ಡು ಹಾಕ್ಬಿಟ್ಟು ವಿಲನ್ ಆಗಕ್ಕೆ ಶುರು ಮಾಡೋರು. ಆ ಪರಂಪರೆನ ಮುಂದುವರಿಸ್ತವ್ರೆ ಇಪ್ಪತ್ತು ವರ್ಷಗಳನ್ನ ಹತ್ತೊಂಬತ್ತು ವರ್ಷದ ನಂತರ. ಇರಲಿ ಪಾಪ ದುಡ್ಡು ಹಾಕ್ಬಿಟ್ಟು ಏಟು ತಿಂದವ್ರೆ, ಅವ್ರನ್ನ ಗೌರವಿಸೋಣ, ಒಳ್ಳೇದಾಗ್ಲಿ ಸರ್. ನಿಮ್ಮ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ಸಿಲ್ಲ. ಆ್ಯಂಡ್ ಇವರು ಒಂದು ಮಾತು ಹೇಳಿದ್ರು, ಕರಿತಿದ್ದಂಗೆ ಫಸ್ಟ್ ಭೇಟಿಲೆ ಸಬ್ಜೆಕ್ಟ್ ಕೇಳ್ಬಿಟ್ಟು ಕಥೆನೇ ಕೇಳದೆ ನಂಗೆ ಪೇಮೆಂಟ್ ಕೊಟ್ರು ಅಂತ. ಅದೇ ಹ್ಞೂ ಹ್ಞೂ ಆಯಿತು ಅಣ್ಣ.
ಎಲ್ರಿಗೂ ಎಲ್ಲ ಸೇಮ್ ಸೇಮ್ ಎಲ್ಲರೂ ಯಾರ್ಯಾರು ಆರ್ಟಿಸ್ಟ್ ಮಾಡಿದಾರಲ್ಲ, ಪೇಯ್ಡ್ ಆರ್ಟಿಸ್ಟ್ ಸಿನಿಮಾ
ಅಣ್ಣ ನೆಕ್ಸ್ಟ್ ಸಿನಿಮಾಗೆ ನನ್ನನ್ನು ಒಂಚೂರು ಏಳುಗಿಳಿದ ಆ ಥರ ಕೊಡೋದಾದ್ರೆ ನನ್ನ ಹೆಸರನ್ನ ಒಂಚೂರು ನೆನ್ಪಿಟ್ಕೊಂಡು ನನ್ನ ನಂಬರ್ ಇಸ್ಕೊಂಬಿಡಿ ಅಂತ ಹೇಳಕ್ಕೆ ಹೇಳಿದ್ದು. ನಾನು ಕೇಳದೇನೆ ದುಡ್ಡು ಕೊಡ್ತೀರಾ ಅಂದರೆ ನನಗೆ ನೀವು ಬೇಕು, I love you.
I love you. Okay, so ಒಳ್ಳೇದಾಗ್ಲಿ. ನನ್ನ ಸ್ನೇಹಿತರಾಗಿ ವರ್ಕ್ ಮಾಡ್ತಾರೆ ಅರುಣ್, ನಿಮಗೂ ಕೂಡ ಒಳ್ಳೇದಾಗ್ಲಿ. ಆ್ಯಂಡ್ ಈ ಸಿನಿಮಾ ಮೂಲಕ ಒಳ್ಳೊಳ್ಳೆ ಹೆಸರು ಮಾಡಿ ನ- ನಟರಾದ ನಿಮಗೆ, ನಾಯಕಿಯಾದ ಅವ್ರಿಗೆ, ಸೊ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಹ್ಮ್, ನೋಡಿ, ಇಲ್ಲಿಂದ ಹೋದ ತಕ್ಷಣ ಹೈದರಾಬಾದ್ಗೆ ಹೋಯ್ತಾರೆ, ನೆಕ್ಸ್ಟ್ ತಮನ್ನನೇ ಆಯ್ತಾರೆ. ಒಳ್ಳೇದಾಗ್ಲಿ, ಅವ್ರ ಟೀಮ್ಗೂ ಒಳ್ಳೇದಾಗ್ಲಿ ಅಂತ. ಅಲ್ಲ, ಆರು ಕೋಟಿ ಮೂವತ್ತು ಲಕ್ಷನೂ ಕೊಡ್ತಾರೆ ಅಂದ್ರೆ ಒಳ್ಳೇದು, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.